ಎಲ್ಲ ಆತ್ಮೀಯರೇ, ಭಾಳ ತಡವಾಗಿ ಬಂದಿದ್ದಕ್ಕೆ ಗುರುಗಳ ಶಾಪಕ್ಕೂ ಒಳಗಾಗಿದ್ದೇನೆ. ನಮ್ಮದು GBAಗೆ ಸಂಬಂಧಪಟ್ಟಂಗೆ ಒಂದು ಸಭೆ ಇತ್ತು, ಕೇಂದ್ರದ ವರಿಷ್ಠರು ಬಂದರಿಂದ ಸ್ವಲ್ಪ ತಡ ಆಯಿತು. ಅಲ್ಲಿ ಬಿಟ್ಟ ತಕ್ಷಣ ನೇರ ಬಂದೆ. ನಮ್ಮ ಸ್ನೇಹಿತರು ಮತ್ತು ನನ್ನ ಹಿತೈಷಿಗಳು ಆದಂಥ ಶಿವರುದ್ರಪ್ಪ ಅವರು ಮತ್ತು ಶ್ರೀಯುತ ಮುನ್ರಾಜಣ್ಣವರು ಸೇರಿ ಇವತ್ತೇನು ಆರ್ ಮ್ಯಾಕ್ಸ್ ಅಂತಕ್ಕಂಥ ಹೊಸ ಚಾನಲನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಮತ್ತು ಅವರೆಲ್ಲ ಸಾಕಷ್ಟು ಅನುಭವಸ್ಥರು, ಹಿಂದೆ ಕೂಡ ಅನೇಕ ಚಾನಲ್ಗಳಲ್ಲಿ ಕೂಡ ಕೆಲಸ ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮ ರಾಜ್ಯದಲ್ಲಿ ಕನ್ನಡದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ದೃಶ್ಯ ಮಾಧ್ಯಮಗಳು ಬರ್ತಾ ಇದೆ, ಪ್ರತಿ ವಾರಕ್ಕೊಂದೊಂದು ಬರ್ತಾನೆ ಇದೆ. ಅದರಲ್ಲಿ ಇಂಥ ಒಂದು ಕಾಂಪಿಟೇಷನ್ ಇರ್ತಕ್ಕಂಥ ಯುಗದಲ್ಲಿ ಒಂದು ಚಾನಲನ್ನು ಹುಟ್ಟುಹಾಕಿ ಅದನ್ನು ಸುದೀರ್ಘವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು ಅತ್ಯಂತ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು. ಅದರಲ್ಲೂ ಇದು ನ್ಯೂಸ್ ಚಾನಲ್ ಮತ್ತು cinema ಭಕ್ತಿ ಚಾನಲ್ ಮೂರನ್ನು ಕೂಡ ಇವತ್ತು ಏಕಕಾಲದಲ್ಲಿ ನಮ್ಮ ಪರಮ ಸ್ವಾಮೀಜಿಗಳವರ ಅಮೃತಾಸ್ತ್ರದಿಂದ ಉದ್ಘಾಟನೆಯನ್ನು ಕೂಡ ಮಾಡಿದಿರಿ. ಸಾಕಷ್ಟು ಜನ ಇವತ್ತು ಈ ಕಾರ್ಯಕ್ರಮ ಬರಬೇಕಾಗಿತ್ತು, ಅನಿವಾರ್ಯವಾಗಿ ಬೇರೆ ಬೇರೆ ಪೂರ್ವ ನಿಯೋಜಿತ ಕಾರ್ಯಕ್ರಮದಲ್ಲಿ ಕೂಡ ಇದ್ದಾರೆ. ಎಲ್ಲೇ ಇದ್ದರೂ ಕೂಡ ಅವರ ಒಂದು ಆಶೀರ್ವಾದ ನಿಮಗೆಲ್ಲ ಕೂಡ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನ್ಯೂಸ್ ಚಾನೆಲ್ನ ಮುಖ್ಯಸ್ಥರು ಭಾಳಷ್ಟು ಜನಕ್ಕೆ ಪ್ರಿಯರಾಗೋದಕ್ಕಿಂತಲೂ ಕೂಡ ಅಪ್ರಿಯರಾಗೋದೇ ಜಾಸ್ತಿ. ಯಾಕಂದರೆ ಸತ್ಯಕ್ಕೆ ಹತ್ತಿರವಾದಂಥ ಸುದ್ದಿಗಳನ್ನು ಬಿತ್ತರಿಸಿದಾಗ ಎಂಥ ಸ್ನೇಹಿತ ಕೂಡ ಅವ್ರ ಮೇಲೆ ಕೋಪಿಸ್ಕೊಳ್ತಾರೆ. ಏನು ಮಾಡೋಕ್ಕಾಗಲ್ಲ, ನ್ಯೂಸಲ್ಲಿ ಇರೋ ವಿಚಾರಗಳನ್ನೇ ಹೇಳ್ಬೇಕಾಗ್ತದೆ, ಅದನ್ನು ವಿಶ್ಲೇಷಣೆ ಮಾಡಬೇಕಾಗ್ತದೆ. ಇದು ಮಾಡ್ತಕ್ಕಂಥದ್ದು ಏನಕ್ಕೆ ಅಂತಂದರೆ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ. ಯಾರೋ ಒಬ್ಬ ವ್ಯಕ್ತಿ ಒಂದು ತಪ್ಪು ಮಾಡಿದ್ರೆ ದೃಶ್ಯ ಮಾಧ್ಯಮದಲ್ಲಿ ಬಂದಾಗ ಓ ಈ ಥರ ನಾನು ಮಾಡಬಾರ್ದು ಅಂತೇಳಿ ಅರಿವು ಮೂಡುತ್ತದೆ ಅದರಲ್ಲಿ. ಆದರೆ ನಾನು ಮಾಡಿದ್ದೇ ಸರಿ ಅಂತಕ್ಕಂಥದ್ರು ಮಾಡೋಕ್ಕೆ ಹೋದಾಗ ಸಮಾಜಕ್ಕೆ ಉಳುಗಾಲ ಇರೋದಿಲ್ಲ. ಇವತ್ತು ಎಲ್ಲರೂ ಹೇಳೋ ರೀತಿಯಲ್ಲಿ ಸಂವಿಧಾನದ 4ನೇ ಭಾಗ ಮೋಸ್ಟ್ ಪವರ್ಫುಲ್. ಇವತ್ತು ಏನಾದರೂ ಇದ್ದರೆ ಸರ್ಕಾರಗಳನ್ನೇ ಕೆಳಗಡೆ ತಂದಂಥ, ಸರ್ಕಾರಗಳನ್ನು ಮೇಲಕ್ಕೆ ತಂದಂಥ ಎರಡೂ ಶಕ್ತಿ ಇವತ್ತು ದೃಶ್ಯ ಮಾಧ್ಯಮಕ್ಕಿರ್ಬೋದು ಮತ್ತು ಮುದ್ರಣ ಮಾಧ್ಯಮಕ್ಕೂ ಕೂಡ ಇರ್ಬೋದು. ಇವತ್ತು ಮೋಸ್ಟ್ ಪವರ್ಫುಲ್ ಅದನ್ನು. ಆದರೆ ಅದರ ಸರಿಯಾದ ಸದುಪಯೋಗವನ್ನು ಮಾಡ್ಕೊಬೇಕು. ಕೆಲವು ಕಡೆ ಅದನ್ನು ಬೇರೆ ರೀತಿಯಲ್ಲಿ ಉಪಯೋಗಿಸೋದು ಕೂಡ ನಾವು ನೋಡ್ತೀವಿ. ಯಾರೋ ಒಬ್ಬರೋ ಇಬ್ಬರು ಮಾಡೋದ್ರಿಂದ ಇಡೀ ಮಾಧ್ಯಮದವ್ರು ನೋಡೋವಂಥ ದೃಷ್ಟಿನೇ ಬೇರೆ ಆಗ್ತದೆ. ರಾಜಕಾರಣದಲ್ಲೂ ಅವರೇ, ರಾಜಕಾರಣ ಕೆಟ್ಟದ್ದಲ್ಲ, ರಾಜಕಾರಣಿಗಳು ಕೆಲವರು ಕೆಟ್ಟವ್ರು ಅವರೇ. ಒಂದ್ಸರಿ ಅವ್ರು ನೋಡ್ರೆ ನಮ್ಗೆ ನೋಡೋ ದೃಷ್ಟಿನೇ ಅದು. ಖಾದಿ ಡ್ರೆಸ್ ಹಾಕ್ತೀವಿ ಅಂದರೆ ಮುಗ್ದೋಯ್ತು. ಕಾವಿಗಳು ಕೆಲವರು ತಪ್ಪು ಮಾಡ್ತಾರೆ, ಎಲ್ಲ ಕಾವಿಗಳು ಅದೇ ಥರ ಇಲ್ವಲ್ಲ. ಸೊ ಈ ಥರ ಸಮಾಜದಲ್ಲಿ ಏರುಪೇರು ಇದ್ದೇ ಇರ್ತದೆ. ಭಗವಂತ ಒಳ್ಳೇದು ಮಾಡಲಿ ಶಿವಣ್ಣ, ಮುನ್ರಾಜಣ್ಣ. ನಾವೆಲ್ಲ ಕೂಡ ನಿಮ್ಮ ಚಾನಲ್ ಜೊತೆಯಲ್ಲಿ ಇದ್ದು ನಮ್ಮ ಕೈಯಲ್ಲಿ ಆಗ್ತಕ್ಕಂಥ ಸಹಕಾರವನ್ನು ಕೊಡ್ತೀವಿ ಅಂತಕ್ಕಂಥ, ಮತ್ತು ನನ್ನ ಮೇಲೆ ಅತ್ಯಂತ ಪ್ರೀತಿ ಇಟ್ಕೊಂಡಿರ್ತಕ್ಕಂಥವ್ರು. ಇವತ್ತಲ್ಲ, ನನಗೆ ಭಾಳ ಹಳಬರು ಕೂಡ ಹೌದು. ಬೇರೆ ಬೇರೆ ಸಂದರ್ಭದಲ್ಲಿ ನಮಗೆ ಚುನಾವಣೆ ಸಂದರ್ಭದಲ್ಲ ಕೂಡ ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನು ಪ್ರಚಾರ ಮಾಡಿ ಸಹಕಾರವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ಅನೇಕ ಚಾನಲ್ಗಳು ಕೂಡ ಇದೆ. ಅದರಲ್ಲೂ ಕೂಡ ಇವರು ಇದ್ದಂಥ ಚಾನಲಲ್ಲೂ ಕೂಡ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ, ಧೈರ್ಯದಿಂದ ಮುಂದೆ ಹೋಗ್ರಿ. ಯಾಕಂದರೆ ಗುರಿ ಇಟ್ಕೊಂಡಿದ್ದೀರಿ, ಗುರಿ ಮುಟ್ಟಬೇಕಾದ್ರೆ ಸಾಕಷ್ಟು ಅಡೆತಡೆಗಳು ಬರ್ತದೆ. ಎಲ್ಲವನ್ನು ಕೂಡ ನಿವಾರಣೆ ಮಾಡ್ಕೊಂಡು ಹೋಗ್ತಕ್ಕಂಥ ಶಕ್ತಿಯ ಭಗವಂತ ನಿಮ್ಗೆ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.